ಒಂದ್ ನಿಮಿಷ. ಏ ಇನ್ನಾವಲ್ಲ
ಅಲ್ಲ, ಎಂತೆಂತ ಮಾತಾಡ್ಬೇಡಿ.
ನೋಡಿಲಿ,
ಅಧ್ಯಕ್ಷರೇ,
ಇವ್ರಿಗೇನಾದ್ರೂ ತಾಕತ್ತಿದ್ರೆ ಇವ್ರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ದೇಶದ್ರೋಹಿ ಸರ್ಕಾರ ಅದು, it amounts for sedition. ಇವ್ರಿಗೇನಾದ್ರೂ ತಾಕತ್ತಿದ್ರೆ ಇವ್ರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾ ಬಾಯಿಗೆ ಬಂದಂತ ಹೇಳಕ್ ಆಗುತ್ತಾ ದೇಶದ್ರೋಹಿ ಅಂತೇಳಿ? ಇವರಿಂದ ನಾವು ಸರ್ಟಿಫಿಕೇಟ್ ತಗೋಬೇಕೇನು? ಆದ್ರಿಂದ ದಯವಿಟ್ಟು
ಒಟ್ಟು
ರಕ್ಷಣೆ ಇಲ್ಲ ಇಲ್ಲ,
ನೀವು ಏನ್ ಮಾಡ್ಬೇಕು ಹೇಳಿ
ಯಾವ ಕಾರಣಕ್ಕೂ ಸಭಾಪತಿ ಅವರೇ,
ಅವ್ರ ಮೇಲೆ ಕೇಸ್ ಬುಕ್ ಮಾಡ್ಬೇಕಾಗತ್ತೆ.
ಇವ್ರ?
ಈಗ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ಏ ಇನ್ನಾವಲ್ಲ
ಅಲ್ಲ,
ಎಂತೆಂತ ಮಾತಾಡ್ಬೇಡಿ, ಎಂತೆಂತ ಮಾತಾಡ್ಬೇಡಿ, ಸುಮ್ಮನೆ.
ನೋಡಿಲಿ, ಒಂದ್ ನಿಮಿಷ. ಪೂಜಾರಿ ಪೂಜಾರಿ ಒಂದ್ ನಿಮಿಷ ನೋಡಿ.
ಈಗ
ನಾನು ಅನುಮತಿ ಕೊಟ್ಟವ್ರು ಮಾತಾಡಿ, ಉಳಿದು ಯಾವ್ದು ಕಡ್ತಕ್ ಹೋಗುದಿಲ್ಲ.
ನಾನು ಒಂದ್ ನಿಮಿಷದಲ್ಲಿ ಮುಗಿಸ್ತೇನೆ ಸಭಾಪತಿಗಳೇ.
ನಾ ಏನು ಅನುಮತಿ ಕೊಟ್ಟ ಅವ್ರೊಬ್ಬರ ಮಾತಾಡ್ಬೇಕು, ಯಾರವರು ಕಡ್ತಕ್ ಹೋಗಂಗಿಲ್ಲ.
ನಾರಾಯಣ ಸ್ವಾಮಿ ಒಂದ್ ನಿಮಿಷ ಮುಗಿಸ್ತೇನೆ ಸಭಾಪತಿಗಳೇ.
ಯಾರು ಇರ್ಲಿ, ಆ ಕಡೆ ಅವ್ರು ಇರ್ಲಿ. ಸಾಕ್ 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 ನಾರಾಯಣ ಸ್ವಾಮಿ ಸಾಕ್ ಸಾಕ್.
ನಂದು ಲಾಸ್ಟ್ ಎರಡು ಎರಡು ಶಬ್ದ ಇದೆ, ನಾನು ಮುಗಿಸ್ತೇನೆ. ನಾರಾಯಣ ಸ್ವಾಮಿ ಎರಡೇ ಶಬ್ದ, ಎರಡೇ ಶಬ್ದ, ಎರಡೇ ಶಬ್ದ ಸಭಾಪತಿಗಳೇ ಮುಗಿಸ್ತೇನೆ.
ಇಲ್ಲ ಇಲ್ಲ ಮಲ್ಲಮಣಿ ಇಲ್ಲ ಇಲ್ರಿ, ಕೊಡ್ರಿ ಇಪ್ಪತ್ತು ನಿಮಿಷ ಆತು. ಏನ್ ಸೌಂಡ್ ಆಯ್ತು, ತೆಗಿತಾರ ಬಿಡ್ರಿ,
ನನ್ನ ಕೊಟ್ಟವ್ರು ಯಾರು ವಿಧಾನಸೌಧದಲ್ಲಿ? ಪಾಕಿಸ್ತಾನ ಅವ್ರ ಮೇಲೆ ಎಫ್ I R ಹಾಕಿಲ್ಲ.
ಮೈಸೂರು ಕೊಟ್ಟ ಪಾರ್ಲಿಮೆಂಟ್ಗೆ ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ,
ಅವ್ರು ಹೆಂಗೆ ಒಳಗಡೆ ಬಂದ್ರು, ಹೆಂಗೆ ಒಳಗಡೆ ಬಂದ್ರು? ಈ ರೀತಿ ಸಪೋರ್ಟ್ ಮಾಡ್ತಕ್ಕಂಥವ್ರು ಇರೋದ್ರಿಂದ ಅವ್ರು ಒಳಗಡೆ ಬಂದ್ರು.
ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ.
ಆಡಳಿತ ನಡೆಸೋದಕ್ಕೆ ಅಯೋಗ್ಯ ಸರ್ಕಾರ ಇದು.
ಇವ್ರ
ಈ ಸರ್ಕಾರ ಆಡಳಿತವನ್ನ ನಡೆಸೋದಕ್ಕೆ ನಾಲಾಯಕ್. ಆಡಳಿತವನ್ನ ನಡೆಸಕ್ಕೆ ಈ ಸರ್ಕಾರದ ಕಡೆಯಿಂದ ಸಾಧ್ಯ ಇಲ್ಲ.
ತೋರಿಸ್ತೀನಿ ಬೇಕಾದ್ರೆ.
ಹಾಗಾಗಿ ನಾನು ಗವರ್ನರ್ ಅಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಈ ಸರ್ಕಾರವನ್ನು ನಾನು ಆಗ್ರಹ ಪಡಿಸ್ತೇನೆ.
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ ನೋಡಿ, ಕೇಳ್ರಿ. ಸರ್ಕಾರ ಒಂದ್ ನಿಮಿಷ ರೀ.
ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ
ಏ ರವಿ, ಏ ರವಿ, ಏನ್ರಿ
ಯಾಕಪ್ಪ ಇದೆಯಾ?
ಸಭಾಪತಿಗಳೇ.
ನಿಮಗೂ ಹತ್ರ ಹೇಗಿರುತ್ತೆ?
ನಿಮಗೆ ಹೇಳ್ತೇನೆ,
ಏನಿದು?
ನಿಮಗೆ ಅವನ ಅಂತ ಯಾಕೆ ಸದಸ್ಯರು ಏಕವಚನದಲ್ಲಿ ಮಾತಾಡ್ತೀರಾ,
ನಾ ನಾಲಾಯಕ್ ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನೀವು ಸುಮ್ ಕೊಡ್ರಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ ಮಾತಾಡ್ತೀರಾ. ಇವರೆಲ್ಲ ಅವ್ರ ಬೆಂಬಲಿಗರ, ನಿನ್ನೆ ಕೂಗ್ದಾಗ ಬೆಂಬಲಿಗರ
ನೀವು ಕೂಡಪ್ಪ. ಏ ಸುಮ್
ಗೌರವ ಗೌರವ ಗೌರವದಿಂದ ಮಾತಾಡ್ಬೇಕು.
ಇವರೆಲ್ಲ.
ಏನು ಏ ಗೌರವದಿಂದ ಮಾತಾಡ್ಬೇಕು.
ಏ ಏನ್ರಿ ಏನ್ರಿ ಏನ್ ಮಾಡ್ತೀರಿ ನೋಡಿ ಸರ್, ಸಭಾಪತಿ ಮಾಡ್ತಾರೆ, ಸರ್ಕಾರ ಗೂಂಡಾಗಿರಿ ಮಾಡ್ತಾರೆ, ಸರ್ಕಾರ ಗೂಂಡಾಗಿರಿ ಮಾಡುತ್ತಾ ಸರ್, ಸರ್ಕಾರ ಗೂಂಡಾಗಿರಿ ಮಾಡುತ್ತಾ ಇವ್ರ ಮನೆ ಕೆಲಸ ಹೊಡಿತಾರೆ ಸರ್.
ಗೌರವದಿಂದ.
ಸರ್ಕಾರ ಗೂಂಡಾಗಿರಿ ಮಾಡಿ ಮಾಡಿ ಸರ್, ಸರ್ಕಾರ ಗೂಂಡಾಗಿರಿ ಮಾಡಿ ಮಾಡಿದೆ.
ಕೊಡ್ರಿ ಇವ್ರೆ,
ಏ ಏನ್ರಿ ನಿಮ್ಗೆ ಯಾಕಿದ್ದೀರ ಅಂದ್ರೆ ಬಿಡಿ, ಹೋಗಿ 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 ಅಯೋಗ್ಯ ಮಾತಾಡ್ತಾನೆ ಅವನು.
ಕೊಡ್ರಿ
ಏನು ಮಾತಾಡ್ತಾನೆ?
ಕೊಡ್ರಿ.
ಇದೇನು ಕುಸ್ತಿ ಮೈದಾನ?
ಏನ್ ಏನ್ ಗುಂಡಾಗರ್ತಿ ಮಾಡಕತ್ತೀರಾ?
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗುವುದು.
ಏನ್ ದಾದಾಗಿರಿ?